ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಅವಧಿಯಲ್ಲಿ ಆದಂತಹ ಮತ್ತೊಂದು ದೊಡ್ಡ ಅಕ್ರಮ, ಅದು ಕೂಡ ಶೈಕ್ಷಣಿಕ ಅಕ್ರಮ, ಈ ದೇಶದ ಅತಿದೊಡ್ಡ ಶೈಕ್ಷಣಿಕ ಅಕ್ರಮ, ಅದು ನೀಟ್ ಪರೀಕ್ಷೆಯಲ್ಲಾದಂತಹ ಅಕ್ರಮ. 24 ಲಕ್ಷ ವಿದ್ಯಾರ್ಥಿಗಳ ಜೀವನಕ್ಕೆ, ಅವರ ಕನಸಿಗೆ ಒಂದು ಕ್ಷಣದಲ್ಲೇ ಕೊಳ್ಳಿ ಇಟ್ಟಂತಹ ಅಕ್ರಮ ಯಾವುದು ಅಂತ ಹೇಳಿದ್ರೆ ಅದು ನೀಟ್. ವೈದ್ಯಕೀಯ ಶಿಕ್ಷಣಕ್ಕಾಗಿ ರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತಹ ಪ್ರವೇಶ ಪರೀಕ್ಷೆಯಲ್ಲಿ ಆದಂತಹ ಅಕ್ರಮ. ಈ ಅಕ್ರಮ ಅತಿ ದೊಡ್ಡ ಪ್ರಮಾಣದಲ್ಲಿ ನಡೆದಿರುವಂಥದ್ದು ನರೇಂದ್ರ ಮೋದಿ ಅವರ ಮತ್ತು ಅಮಿತ್ ಶಾ ಅವರ ತವರು ರಾಜ್ಯ ಗುಜರಾತ್ ಜೊತೆಗೆ ಬಿಹಾರದಲ್ಲಿ. ನೀಟ್ ಅಕ್ರಮದ ಬಗ್ಗೆ ಜೂನ್ 28ನೇ ತಾರೀಕು ಚರ್ಚೆಗೆ ಪಟ್ಟು ಹಿಡಿದಿದ್ವು ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ. ಆದರೆ ಎರಡೂ ಸದನಗಳಲ್ಲಿ ಚರ್ಚೆಗೆ ಅವಕಾಶ ಸಿಗಲಿಲ್ಲ. ಇತ್ತ ಲೋಕಸಭೆಯಲ್ಲಿ ಸ್ಪೀಕರ್ ವಿರೋಧ ಪಕ್ಷಗಳಿಗೆ ಒಂದು ಭರವಸೆಯನ್ನು ಕೊಟ್ಟಿದ್ರು, ನಾವು ಸರ್ಕಾರದ ಜೊತೆಗೆ ಚರ್ಚೆ ಮಾಡಿ ನಿಮಗೆ ಚರ್ಚೆಗೆ ಅವಕಾಶ ಮಾಡಿಕೊಡ್ತೀವಿ ಅಂತೇಳಿ. ಇವತ್ತು ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಪತ್ರವನ್ನು ಬರೆದಿದ್ದಾರೆ, ನೀಟ್ ಅಕ್ರಮದ ಬಗ್ಗೆ ಚರ್ಚೆಗೆ ಒಪ್ಪಿಕೊಳ್ಳಿ ಅಂಥೇಳಿ. ನಾಳೆ ಅಂದರೆ ಬುಧವಾರವೇ ಸಂಸತ್ತಿನಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ನೀಟ್ ಅಕ್ರಮದ ಬಗ್ಗೆ ಚರ್ಚೆ ಆಗಬೇಕೆನ್ನುವಂಥ ಬೇಡಿಕೆಯನ್ನು ಪತ್ರದ ಮುಖಾಂತರ ರಾಹುಲ್ ಗಾಂಧಿ ಅವರು ಪ್ರಧಾನಮಂತ್ರಿಯವರ ಮುಂದೆ ಇಟ್ಟಿದ್ದಾರೆ. ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು. ಒಂದು, 24 ಲಕ್ಷ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗಿದೆ, ಪಾಯಿಂಟ್ ನಂಬರ್ 1. ಎರಡನೆಯದ್ದು, ಸರ್ಕಾರ ಏನು ಕ್ರಮಗಳನ್ನು ಕೈಗೊಳ್ತಿದೆ ಅಂಥೇಳಿ ವಿದ್ಯಾರ್ಥಿಗಳು ಮತ್ತು ಅವರ ಕುಟುಂಬ ನಿರೀಕ್ಷೆಯಿಂದ ಕಾಯ್ತಾ ಇದೆ. ವಿದ್ಯಾರ್ಥಿಗಳು ಮತ್ತು ಅವರ ಕುಟುಂಬ ನಿರೀಕ್ಷೆಯಿಂದ ಕಾಯ್ತಾ ಇದೆ. ಮೂರನೆಯದ್ದು, NTA national testing agency, ಅದು ಕೂಡ ನರೇಂದ್ರ ಮೋದಿ ಸರ್ಕಾರವೇ ಸ್ಥಾಪನೆ ಮಾಡಿದಂಥ ಏಜೆನ್ಸಿ. ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯ ಡೈರೆಕ್ಟರ್ ಜನರಲನ್ನು ಬದಲಾವಣೆ ಮಾಡಿದ ಮಾತ್ರಕ್ಕೆ ಈ ಅಕ್ರಮವನ್ನು ಕವರಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ನಾಲ್ಕನೆಯದ್ದು, ಎಕ್ಸಾಮ್ ಪೋಸ್ಟ್ಪೋನ್ ಮಾಡುವುದರ ಮುಖಾಂತರ ನೀಟ್ ಅಕ್ರಮದಲ್ಲಿ ಆಗಿರ್ತಕ್ಕಂತಹ, ನೀಟ್ ಪರೀಕ್ಷೆಯಲ್ಲಿ ಆಗಿರ್ತಕ್ಕಂತಹ ಅಕ್ರಮಗಳನ್ನು ಕೂಡ ಕವರಪ್ ಮಾಡ್ಕೊಳ್ಳೋಕ್ಕಾಗಲ್ಲ. ಜೊತೆಗೆ ಐದನೆಯ ಪಾಯಿಂಟು, ಈ ದೇಶದ ವಿದ್ಯಾರ್ಥಿಗಳು ನಮ್ಮ ಜನಪ್ರತಿನಿಧಿಗಳಿಂದ ಅಂದರೆ ಸರ್ಕಾರದಿಂದ, ಸಂಸದರಿಂದ ಉತ್ತರಗಳನ್ನು ಬಯಸ್ತಾ ಇದ್ದಾರೆ. ನಾವು ಅವರ ಧ್ವನಿಯಾಗಿ ಈಗ ಮಾತಾಡಬೇಕು. ಆರನೆಯ ಪಾಯಿಂಟು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಈ ಚರ್ಚೆಯ ನೇತೃತ್ವವನ್ನು ವಹಿಸಲಿ. ನೀಟ್ ಪರೀಕ್ಷೆಯಲ್ಲಿ ಆದಂತಹ ಅಕ್ರಮ, ಏಳನೇ ಪಾಯಿಂಟು, ನೀಟ್ ಪರೀಕ್ಷೆಯಲ್ಲಿ ಆದಂತಹ ಅಕ್ರಮ 24 ಲಕ್ಷ ವಿದ್ಯಾರ್ಥಿಗಳು ಮತ್ತು ಅವರ ಕುಟುಂಬ ಇಟ್ಟಿದ್ದಂತಹ ವಿಶ್ವಾಸಕ್ಕೆ ಎಸಗಲಾದಂತಹ ದ್ರೋಹ.
ಎಂಟನೆಯ ಪಾಯಿಂಟು, ಕಳೆದ 7 ವರ್ಷಗಳ ಅವಧಿಯಲ್ಲಿ ದೇಶದಲ್ಲಿ 70 ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರ್ತಕ್ಕಂತಹ ಘಟನೆಗಳು, ಪ್ರಕರಣಗಳಾಗಿವೆ. ಅದರಿಂದ ಸುಮಾರು 2 ಕೋಟಿ ವಿದ್ಯಾರ್ಥಿಗಳಿಗೆ ಮೋಸ ಆಗಿದೆ, ಅನ್ಯಾಯ ಆಗಿದೆ. ಸೊ ಇಷ್ಟು ಅಂಶಗಳನ್ನು ರಾಹುಲ್ ಗಾಂಧಿಯವರು ತಮ್ಮ ಪತ್ರದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ನೀಟ್ ಅಕ್ರಮದ ಬಗ್ಗೆ ಚರ್ಚೆ ಆಗಬೇಕು, ನಾಳೆಯೇ ಚರ್ಚೆ ಆಗಬೇಕು ಅಂತೇಳಿ ಪತ್ರವನ್ನು ಬರೆದಿದ್ದಾರೆ ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿಗಳಿಗೆ. ಸೊ ನರೇಂದ್ರ ಮೋದಿ ಅವರ ಸರ್ಕಾರ ನಾಳೆ ಒಪ್ಕೊಳ್ಳುತ್ತೋ ಇಲ್ವೋ ಗೊತ್ತಿಲ್ಲ. ಮೊನ್ನೆ ಸಂಸತ್ತಿನಲ್ಲಿ ನರೇಂದ್ರ ಮೋದಿ ಅವರು ತಮ್ಮ ಸಂಪುಟದ ಸಚಿವರನ್ನು ಸದನಕ್ಕೆ ಇಂಟ್ರೊಡ್ಯೂಸ್ ಮಾಡುವಂತಹ ಸಂದರ್ಭದಲ್ಲಿ ಕೇಂದ್ರ ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಅವರ ಹೆಸರನ್ನು ಹೇಳ್ತಾರೆ. ಆ ಸಂದರ್ಭದಲ್ಲಿ ವಿರೋಧ ಪಕ್ಷಗಳ ಸಂಸದರು ಶೇಮ್ ಶೇಮ್ ಅಂತ ಘೋಷಣೆಯನ್ನು ಕೂಗ್ತಾರೆ. ಶಿಕ್ಷಣ ಸಚಿವ ಧರ್ಮೇಂದ್ರ ಪ್ರಧಾನ್ ಮುಜುಗರದಿಂದ ಕೂತ್ಕೋತಾರೆ, ಅವರಿಗೆ ಕಸಿವಿಸಿ ಆಗುತ್ತೆ. ಆಮೇಲೆ this is the biggest scam. ಈಗ ರಾಜ್ಯಸಭೆಯಲ್ಲಿ JDSನ ವರಿಷ್ಠ ರಾಜಕೀಯ ಮುತ್ಸದ್ದಿ, ಇಳಿ ವಯಸ್ಸಿನ ರಾಜಕಾರಣಿ, ಮಾಜಿ ಪ್ರಧಾನಿ ದೇವೇಗೌಡರು ಮೋದಿ ಸರ್ಕಾರಕ್ಕೆ ಡ್ಯಾಮೇಜ್ ಮಾಡಬೇಡಿ, ಮೋದಿ ಸರ್ಕಾರದ ಇಮೇಜ್ಗೆ ಡ್ಯಾಮೇಜ್ ತರಕ್ಕೆ ಪ್ರಯತ್ನ ಮಾಡಬೇಡಿ ಅಂಥೇಳಿ ಮೋದಿ ಸರ್ಕಾರವನ್ನು, ಮೋದಿಯವರನ್ನು ಮೆಚ್ಚಿಸುವಂತಹ ಪ್ರಯತ್ನ ಮಾಡಿದ್ರು. ಆ ಹೇಳಿಕೆಗಳಿಂದ ಏನೂ ಪ್ರಯೋಜನ ಇಲ್ಲ. ಚರ್ಚೆಗಳಾಗಬೇಕು. ಲೋಕಸಭೆ, ರಾಜ್ಯಸಭೆ ಅಥವಾ ವಿಧಾನಸಭೆ, ವಿಧಾನ ಪರಿಷತ್ ಇರುವಂಥದ್ದೇ ಅದಕ್ಕೆ. ಈ ಅಕ್ರಮ, ನೀಟ್ ಅಕ್ರಮ ಮೇ 5ನೇ ತಾರೀಕೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯ ಗಮನಕ್ಕೆ ಬಂದಿತ್ತು. ಮೇ 5ನೇ ತಾರೀಕೆ ಬಿಹಾರದಲ್ಲಿ ಬಂಧನವಾಗಿತ್ತು. ಮೇ 5ನೇ ತಾರೀಕೆ ಪೇಪರ್ ಪ್ರಶ್ನೆ ಪತ್ರಿಕೆ ಸೋರಿಕೆಯ ಬಗ್ಗೆ ಬಿಹಾರದ ಪೊಲೀಸರಿಗೆ ಮಾಹಿತಿ ಇತ್ತು. ಮೇ ತಿಂಗಳಲ್ಲೇ ಈ ಅಕ್ರಮಗಳಾಗಿದೆ ಅಂಥೇಳಿ ಗುಜರಾತ್ನಲ್ಲೂ ಕೂಡ ಬಂಧನಗಳಾಗಿತ್ತು. ಗುಜರಾತ್ನಲ್ಲೂ ಕೂಡ FIRಗಳ ದಾಖಲಾಗಿದ್ವು. ಆದರೂ ಕೂಡ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿಯವರು ಜೂನ್ 4ನೇ ತಾರೀಕು ಲೋಕಸಭಾ ಚುನಾವಣೆಯ ಫಲಿತಾಂಶದ ದಿನವೇ ಪರೀಕ್ಷಾ ಫಲಿತಾಂಶವನ್ನು ಪ್ರಕಟ ಮಾಡಿದ್ರು. ಆ್ಯಕ್ಚುಲಿ ಪೋಸ್ಟ್ಪೋನ್ ಮಾಡಬೇಕಿತ್ತು, ಒಂದು ಹೊಸದಾಗಿ ಪರೀಕ್ಷೆಗೆ ಆದೇಶವನ್ನು ಕೊಡಬೇಕಿತ್ತು, ಅಥವಾ ರಿಸಲ್ಟ್ ಅನೌನ್ಸ್ ಮಾಡಬಾರ್ದಿತ್ತು. ಬಟ್ ಅದನ್ನು ಮಾಡಿದಿದ್ರೆ ಲೋಕಸಭಾ ಚುನಾವಣೆಯಲ್ಲಿ ಮೋದಿಯವರಿಗೆ ಹಿನ್ನಡೆ ಆಗ್ತಾಯಿತ್ತು. ಹೀಗಾಗಿ ಟೆಸ್ಟಿಂಗ್ ಏಜೆನ್ಸಿಯವರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಜೂನ್ 4ನೇ ತಾರೀಕು ರಿಸಲ್ಟ್ ಅನೌನ್ಸ್ ಮಾಡಿ ಫಲಿತಾಂಶದ ದಿನನೇ ಮೋದಿ ಮುಜುಗರವನ್ನು ಆ ಕ್ಷಣಕ್ಕೆ ತಪ್ಪಿಸಿದ್ರು. ಬಟ್ ಆ ಪ್ರಯತ್ನ ಈಗ ಕೈಗೂಡ್ತಾ ಇಲ್ಲ. ನೋಡಿ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿದೆ ಅಂತೇಳಿ ಗೊತ್ತಾದ ಮೇಲೂ ಕೂಡ NTA ಅವರು ರಿಸಲ್ಟ್ ಅನೌನ್ಸ್ ಮಾಡಿದ್ದಾರೆ ಮೇ ತಿಂಗಳಲ್ಲಿ, ಲೋಕಸಭಾ ಚುನಾವಣೆಯ ಟೈಮ್ನಲ್ಲಿ ಈ ಅಕ್ರಮಗಳಾಗಿದ್ದು ಇಷ್ಟೆಲ್ಲ. ಬಟ್ ಆವಾಗ ಬಾಯಿ ಬಿಟ್ಟಿಲ್ಲ NTA ಅವರು. ಫಲಿತಾಂಶ ಪ್ರಕಟ ಆದ ಬಳಿಕ ಸ್ವಲ್ಪ ಸುಳಿವು ಸಿಕ್ಕಿದ್ರಿಂದಾಗಿ ಆಮೇಲೆ ಅದನ್ನು ಈ ಥರ ಆಗಿರ್ಬೋದು ಅಂತೇಳಿ ಗೊತ್ತಾದ ಮೇಲೆ ಈಗ NTA ಅವರು ಸಮಜಾಯಿಷಿ ಕೊಡಕ್ಕೆ ಬರ್ತಾ ಇದ್ದಾರೆ. ವಿಚಿತ್ರ ನೋಡಿ, ಪ್ರಶ್ನೆ ಪತ್ರಿಕೆ ಸೋರಿಕೆ ಆದಂತಹ ಇದರಲ್ಲಿ ಎಕ್ಸಾಮ್ ಪೋಸ್ಟ್ಪೋನ್ ಮಾಡುವಂಥದ್ದು ಅಥವಾ ಎಕ್ಸಾಮನ್ನು ರದ್ದು ಮಾಡುವಂಥದ್ದು ಅಥವಾ ರಿಸಲ್ಟನ್ನು ರದ್ದು ಮಾಡಲಿಕ್ಕೆ NTA ಮುಂದಾಗಲಿಲ್ಲ. ಬಟ್ ಯಾವ ಪ್ರಶ್ನೆ ಪತ್ರಿಕೆ ಸೋರಿಕೆ ಡಾರ್ಕ್ ವೆಬ್ನಲ್ಲಿ ಆಗಿದೆ ಅಂತೇಳಿ ಮಾಹಿತಿ ಸಿಕ್ತು. ಆ ಎಕ್ಸಾಮ್ ಆದು NET UGC national entrance test ಫೆಲೋಶಿಪ್ಪಿಗಾಗಿ ನಡೆಯುವಂಥ ಪರೀಕ್ಷೆ ನಡೆದ ಮಾರನೇ ದಿವಸವೇ ಎಕ್ಸಾಮನ್ನು ಕ್ಯಾನ್ಸಲ್ ಮಾಡಿದ್ದಾರೆ. NTA again ಸ್ಥಾಪನೆ ಆಗಿದ್ದು ನರೇಂದ್ರ ಮೋದಿಯವರ ಅವಧಿಯಲ್ಲೇ 2017ರ ಬಜೆಟ್ ಘೋಷಣೆಯ ಮುಖಾಂತರ ಸ್ಥಾಪನೆ ಆಗಿದ್ದು. ನಾವೇನು ಎಕ್ಸಲೆನ್ಸ್, ಅತ್ಯುನ್ನತ ಅತಿ ಉತ್ಕೃಷ್ಟ ಪರೀಕ್ಷಾ ಸಂಸ್ಥೆಯನ್ನು ರಚನೆ ಮಾಡ್ತೀವಿ ಅಂತೇಳಿ. ಸೊ ಅಕ್ರಮಗಳ ಬಗ್ಗೆ ತನಿಖೆ ಚರ್ಚೆಗಳಾಗಬೇಕು, ತನಿಖೆಗಳು ಆಗಬೇಕು. ಅದರಲ್ಲೂ ವಿಶೇಷವಾಗಿ ಗುಜರಾತ್ನಲ್ಲಿ ಮತ್ತು ಬಿಹಾರದಲ್ಲೇ ದೊಡ್ಡ ಪ್ರಮಾಣದಲ್ಲಿ ಅಕ್ರಮ ಆಗಿರುವಂಥದ್ದು. ಅದರ ಹೊಡೆತ ಯಾರಿಗೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ವೈದ್ಯಕೀಯ ವಿದ್ಯಾರ್ಥಿಗಳಿಗೂ ಕೂಡ ಹೊಡೆತ ಬೀಳುತ್ತೆ. ಯಾರು ಮೆಡಿಕಲ್ ಎಜುಕೇಷನ್ ಪಡಿಬೇಕು ಅಂಥೇಳಿ MBBS ಓದಬೇಕು, ಡಾಕ್ಟರ್ ಆಗಬೇಕು ಅಂತ ಯಾರು ಇರ್ತಾರೆ, ನಮ್ಮ ಮೇಲೂ, ನಮ್ಮ ರಾಜ್ಯದ ವಿದ್ಯಾರ್ಥಿಗಳ ಮೇಲೂ ಪರಿಣಾಮ ಬೀರುತ್ತೆ. ಯಾಕಂತ ಹೇಳಿದ್ರೆ ಇದು ನ್ಯಾಷನಲ್ ಲೆವೆಲಲ್ಲಿ ಆಗ್ತಿರುವಂತಹ ಎಕ್ಸಾಮ್ ಆಗಿರೋದ್ರಿಂದಾಗಿ ಆ ರ್ಯಾಂಕಿಂಗ್ ದೊಡ್ಡ ಪ್ರಮಾಣದಲ್ಲಿ ಫ್ಲಕ್ಚುಯೇಷನ್ಸ್ ಆಗುತ್ತೆ. ಸೊ ಅವರು ಅಲ್ಲಿ ಗುಜರಾತ್ನಲ್ಲಿ ಆಗಿರುವಂಥ ಅಕ್ರಮಕ್ಕೆ, ಬಿಹಾರದಲ್ಲಿ ಆಗಿರುವಂಥ ಅಕ್ರಮಕ್ಕೆ ನಮ್ಮ ರಾಜ್ಯದ ವಿದ್ಯಾರ್ಥಿಗಳು ಕೂಡ ಸಫರ್ ಆಗಬೇಕಾದಂತಹ ದುರಂತ ಇದು. ಸೊ ನೋಡೋಣ, ನಾಳೆ ಚರ್ಚೆಗೆ ಒಪ್ಕೊಳ್ತಾರ ಸನ್ಮಾನ್ಯ ಶ್ರೀ ನಾ ಖಾವುಂಗ ನಾ ಖಾನೆ ದುಂಗ 56 ಇಂಚಿನ ಎದೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಯಾಕಂತ ಹೇಳಿದ್ರೆ ನಮ್ಮಷ್ಟು ಕ್ಲೀನ್ ಯಾರೂ ಇಲ್ಲ, ನಾವು ಭ್ರಷ್ಟಾಚಾರಗಳನ್ನು ಹತ್ತಿರಕ್ಕೂ ಸುಳಿಯಕ್ಕೆ ಬಿಡಲ್ಲ, ಈ ಥರ ಡೈಲಾಗುಗಳನ್ನು ಹೊಡೆದು ಅಧಿಕಾರ ನಡೆಸುವಂಥವ್ರಿಗೆ ಭ್ರಷ್ಟಾಚಾರದ ಆದಂತಹ ಸಂದರ್ಭದಲ್ಲಿ ಉತ್ತರ ಕೊಡೋಕ್ಕೂ ಕೂಡ ತಾಕತ್ತು ದಮ್ಮು ಇರಬೇಕು. ಬೊಮ್ಮಾಯಿ ಅವರ ಭಾಷೆಯಲ್ಲೇ ಹೇಳೋದಾದರೆ ತಾಕತ್ತು ದಮ್ಮು ಇರಬೇಕಾಗತ್ತೆ.